ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತೇನು ವ್ಲಾಗ್ ಅಂದರೆ ಇದು ಕೂಡ ಹಬ್ಬದ್ದೇ ವ್ಲಾಗ್. ಹಳೆ ಹಳೆ ವ್ಲಾಗ್ ಹಾಕಿದ್ದು ಕೂಡ ಹಬ್ಬದ್ದೇ, ಹಿಂದಿನ ವ್ಲಾಗ್. ಇವತ್ತು ಏನಪ್ಪ ಹಬ್ಬದ ವ್ಲಾಗ್ ಹಾಕ್ತಾಳೆ ಅನ್ಕೋಬೇಡಿ, ಅದು ನಾವು ತುಂಬ ಸಿಂಪಲ್ಲಾಗಿ ಮಾಡ್ತೀವಿ. ಇದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋ ಹಬ್ಬ. ಈ ಥರ ಆರು ತಂಬಿಟ್ಟನ್ನ ಮಾಡ್ಕೊಂಡಿರ್ತೀವಿ, ಯಾಕೆಂದರೆ ತಂಬಿಟ್ಟನ್ನ ಆರತಿ ಕೊಡಬೇಕು ದೇವಸ್ಥಾನಗಳಿಗೆ, ಅದಕ್ಕೋಸ್ಕರ ನಾಲ್ಕು ಮಾತ್ರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡಿರ್ತೀವಿ, ಇನ್ನೆರಡನ್ನ ಸ್ವಲ್ಪ ದಪ್ಪ ದಪ್ಪದಾಗಿ ಮಾಡ್ಕೊಂಡಿರ್ತೀವಿ. ಈ ಥರ ತಂಬಿಟ್ಟೆಲ್ಲನೂ ಮಾಡಿಕೊಂಡು ಪೂಜೆ ಸಾಮಾನು ಇಟ್ಕೊಂಡು ದೇವಸ್ಥಾನದ ಹತ್ರ ಹೋಗಬೇಕು. ಇದು ಊರಿಂದ ಸ್ವಲ್ಪ ಆಚೆ ಇರೋ ದೇವಸ್ಥಾನ. ತುಂಬ ಬಿಸಿಲು ಈಗಂತೂ. ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ತಂಬಿಟ್ಟನ್ನ ಅಲ್ಲಿ ಇಟ್ಟು ಸ್ವಲ್ಪ ಪೂಜೆ ಮುಗಿಸ್ಕೊಂಡು ನನ್ನ ತಮ್ಮನ ಜೊತೆ ಗಾಡೀಲಿ ಬಂದಿದ್ದು. ದೇವಸ್ಥಾನ ಮನೆಗೆ ಹೋಗಿದ್ದಾಯಿತು. ಮತ್ತು ಇನ್ನೊಂದು ಲಕ್ಷ್ಮೀ ದೇವಿ ದೇವಸ್ಥಾನ ಅಂತ ಇದೆ, ಅಲ್ಲಿಗೂ ಹೋಗಿ ಅಲ್ಲೂ ಮತ್ತೆ ಪೂಜೆ ಎಲ್ಲ ಮಾಡಿಕೊಂಡು ತಂಬಿಟ್ಟಿನಾರತಿ ತೊಗೊಂಡು ಆ ದೇವಸ್ಥಾನದಲ್ಲೂ ಪೂಜೆ ಮಾಡಿಸಿದ್ವಿ. ಇನ್ನೊಂದು ದೇವಸ್ಥಾನ ಇದೆ, ಅದು ಫುಲ್ ಊರಿಂದ ಹೊರಗಿದೆ, ಸ್ವಲ್ಪ ದೂರ ಆಗುತ್ತೆ, ಅಲ್ಲಿಗೂ ಕೂಡ ಹೋಗಲೇಬೇಕು. ಅಲ್ಲಿಗೂ ಸೇಮ್ ತಂಬಿ ಎರಡು ತಂಬಿಟ್ಟು ಆರತಿ ತೊಗೊಂಡು ಹಣ್ಕಾಯಿ ತೊಗೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅಂದರೆ ಅಲ್ಲಿ ಪುರೋಹಿತರು ಇರ್ತಾರೆ, ಅವರೇ ಮಾಡಿಕೊಡ್ತಾರೆ. ಇನ್ನೆಲ್ಲ ದೇವಸ್ಥಾನದಲ್ಲಿ ನಾವು ಮಾತ್ರ ಮಾಡ್ಕೋಬೇಕು. ಆದರೂ ಒಂಥರ ಚೆನ್ನಾಗಿತ್ತು ಊರಲ್ಲಿ, ಸ್ವಲ್ಪ ನಡ್ಕೊಂಡೆಲ್ಲ ಹೋಗಿದ್ದು. ಆದರೂ ತುಂಬ ಬಿಸಿಲಿತ್ತು. ಈ ದೇವಸ್ಥಾನದಲ್ಲಿ ಪುರೋಹಿತರು ಇರ್ತಾರೆ, ಇವರೇ ಪೂಜೆ ಮಾಡಿಕೊಟ್ರು. ಈ ದೇವ್ರ ಹೆಸರು ಪಟ್ಲದಮ್ಮ ಅಂತ. ಎಲ್ಲ ನೀಟಾಗಿ ಅವರೇ ಪೂಜೆ ಮಾಡಿಕೊಟ್ರು. ತುಂಬ ವರ್ಷದಿಂದನೂ ಹಾಗೆ ಇದೆ. ಮತ್ತು ನಾವು ಮನೆಗೆ ಬಂದು ಫುಲ್ ಈ ಥರ ನೀಟಾಗಿ ರೆಡಿ ಆದ್ವಿ. ರೆಡಿ ಆಗೋಕ್ಕೆ ಒನ್ ಅವರ್ ತೊಗೋತು. ದೇವ್ರು ತೊಗೊಂಡು ಬರ್ತಿದ್ದಾರಲ್ಲ, ಈ ಥರ ದೇವ್ರನ್ನ ಪ್ರತಿಯೊಂದು ಮನೆ ಮನೆಗೂ ಡೋಲ್ ಸಮೇತ ತೊಗೊಂಡು ಹೋಗಿ ಕರ್ಕೊಂಡು ದೇವ್ರನ್ನ ಬರ್ತಾರೆ ಮನೆ ಹತ್ರ. ಬಂದಿದ್ದವ್ರಿಗೆ ದೇವ್ರು ಹೊತ್ತಿರೋರಿಗೆಲ್ಲ ಆ ಕಾಲೆಲ್ಲ ತೊಳೆದು ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಪೂಜೆ ಮಾಡಿ ಆಮೇಲೆ ದೇವರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಈ ಥರ ಪ್ರತಿಯೊಂದು ಮನೆಗೂ ಹೋಗಬೇಕು. ಅದಾದಮೇಲೆ ನಾವು ಅವರಿಂದೆ ಆರತಿ ಎಲ್ಲ ತೊಗೊಂಡು ನಾವು ದೇವ್ರ ಹಿಂದೆನೇ ಹೋಗಬೇಕು, ಮುಂದೆ ನಾವು ಹೋಗಬಾರ್ದು. ನಾವು ಮತ್ತೆ ಎರಡು ಎಕ್ಸ್ಟ್ರಾ ತೊಂಬಿಟ್ಟನ್ನ ದೊಡ್ಡದಾಗಿ ಮಾಡಿಟ್ಕೊಂಡಿದ್ವಿ ಅಲ್ವಾ, ಅದಕ್ಕೆ ಕಣಗ್ಲು ಅಂತ ಬರುತ್ತೆ ಅದು ಮತ್ತು ವೀಳ್ಯದೆಲೆನ ಹಾಕಿ ನಾವು ಅಲಂಕಾರ ಮಾಡಿದ್ವಿ. ಎಲ್ಲರೂ ಮಾಡೇ ಮಾಡ್ತಾರೆ. ನಾವು ನಮ್ಮ ಹತ್ರ ಕಣಗ್ಲು ಕಡಿಮೆ ಇತ್ತು ಅಂತ ನಾವು ಎರಡು ಎರಡು ಕಡ್ಡಿಗೆ ಎಕ್ಸ್ಟ್ರಾ ವೀಳ್ಯದೆಲೆ ಚುಚ್ಚಿದ್ವಿ. ಬೇರೆಯವರೆಲ್ಲ ಕಣಗ್ಲೂನೇ ಹಾಕಿದ್ರು. ಈ ಟೈಮಲ್ಲಿ ಯಾವಾಗಲೂ ಸಿಗ್ತಿತ್ತು, ಬಟ್ ಈ ಸಲ ಏನಕ್ಕೂ ಹೂವನೇ ಸಿಗಲಿಲ್ಲ ಕಣಗ್ಲು. ನಮ್ಮೂರಲ್ಲಂತೂ ಸಿಗಲೇ ಇಲ್ಲ. ಬೇರೆ ಕಡೆಯಿಂದ ಎರಡು ದಿನ ಮುಂಚೆಗೆ ಮಮ್ಮಿ ತರಿಸಿದ್ರು, ಬಟ್ ಆದರೂ ಅದು ಫ್ರಿಡ್ಜಲ್ಲಿ ಇಟ್ಟು ಎಲ್ಲ ಒಂಥರ ಕೊಳ್ತೋ ಥರ ಆಗೋಗ್ಬಿಟ್ಟಿತ್ತು. ಬೇರೆ ಯಾರ ಹತ್ರನೂ ಇಸ್ಕೊಂಡ್ರು. ಈ ಥರ ಬೀದಿ ಬೀದಿಗೂ ಎಲ್ಲ ಹೋಗಿ ಪ್ರತಿಯೊಂದು ಮನೆಗೂ ದೇವ್ರನ್ನ ತೊಗೊಂಡು ಹೋಗ್ತಾರೆ. ತೊಗೊಂಡು ಹೋಗ್ಬಿಟ್ಟು ಅವರು ಅದೇ ಥರ ಎಲ್ಲರೂ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಎಲ್ಲ ಆದಮೇಲೆ ಬೇರೊಂದು ಮನೆಗೆ ಹೋಗ್ತಾರೆ. ಆ ದೇವ್ರು ಮಾಡಿರೋದು ನಮ್ಮೂರಲ್ಲಿ ಇವತ್ತು ಹಬ್ಬ ಅಂದರೆ ಬೆಳಗ್ಗೆನೆ ಮಣ್ಣಲ್ಲಿ ಮಾಡಿ ಅಲಂಕಾರ ಮಾಡಿರ್ತಾರೆ. ಅದನ್ನು ತೊಗೊಂಡೋಗಿ ಯಾವುದೋ ಒಂದು ಗಿಡ ಇರುತ್ತಂತೆ, ಅದ್ರ ಮಧ್ಯೆ ಇಟ್ಟು ವಾಪಸ್ ಬರ್ತಾರೆ ಅಂತ ಹೇಳ್ತಾರೆ. ಅದೇನು ಕಲ್ಲಲ್ಲಿ ಮಾಡಿರೋದಾಗಲಿ ಮತ್ತು ವಿಗ್ರಹ ಆ ಥರ ಏನೂ ಹಾಕಿರಲ್ಲ, ಮಣ್ಣಲ್ಲೇ ಮಾಡಿ ಆ ಥರ ಅಲಂಕಾರ ಮಾಡಿರ್ತಾರೆ.
ಅದೆಲ್ಲ ಆದಮೇಲೆ ರಂಗ ಅಂತ ಒಂದಿರುತ್ತೆ, ಅಲ್ಲಿಗೆ ಕರ್ಕೊಂಡು ಬಂದು ನಮ್ಮನ್ನು ಕೂರಿಸಿರ್ತಾರೆ. ಅದು ಬಾಯಿ ಬೀಗನೂ ಇರುತ್ತೆ, ಏನಾದರೂ ಆಗಬೇಕು ಅಂತ ಹರಕೆ ಹೊತ್ಕೊಂಡಿರ್ತಾರಲ್ವ, ಅದಾದಮೇಲೆ ಅವರು ಹರಕೆ ತೀರ್ಸೋಕ್ಕೋಸ್ಕರ ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆ ಒಳಗಡೆ ಬಾಯಿ ಬೀಗ ಹಾಕಿಸ್ಕೊಂಡು ಅವ್ರ ಪಾಪ ದೇವಸ್ಥಾನದ ಹತ್ರನೇ ಕೂರಿಸಿರ್ತಾರೆ ಅವ್ರನ್ನ. ಅವ್ರಿಗೆ ಊಟ ಏನೂ ಮಾಡೋಂಗಿಲ್ಲ ಅವರು. ನಾವು ರಂಗದ ಹತ್ರ ಕೂತಿರ್ತೀವಲ್ವ, ಆಮೇಲೆ ಪಕ್ಕದ ಬೀದಿಲಿರುತ್ತೆ, ಅಲ್ಲಿಗೆ ದೇವ್ರನ್ನ ತೊಗೊಂಡೋಗಿ ಅಲ್ಲಿರೋ ಜನಗಳನ್ನೂ ಸುಧಾ ಕರ್ಕೊಂಡು ಬಂದು ರಂಗದಲ್ಲೇ ಕೂರಿಸ್ತಾರೆ. ಮನೆ ಮನೆಗೂ ತಂಬಿಟ್ಟು ಹೊತ್ಕೊಂಡು ನಾವು ಎಲ್ಲ ಕಡೆ ಸುತ್ತಕ್ಕಾಗೋದಿಲ್ಲ ಅಂತ ಒಂದೊಂದು ಬೀದಿಯವ್ರನ್ನ ಕರ್ಕೊಂಡು ಬಂದು ಕೂರಿಸ್ಬಿಟ್ಟು ಕೂರಿಸ್ಬಿಟ್ಟು ಆಮೇಲೆ ಬೇರೆ ಕಡೆ ಬೀದಿಗೆ ಹೋಗ್ತಾರೆ. ಇದು ಪಕ್ಕದ ಬೀದಿಯವ್ರನ್ನ ಕರ್ಕೊಂಡು ಬರೋಕ್ಕೆ ಹೋಗಿದ್ರು, ಅವ್ರನ್ನ ಕರ್ಕೊಂಡು ಬಂದು ನಾವು ಕೂತಿದ್ವಲ್ಲ ಅದೇ ಜಾಗದಲ್ಲಿ ರಂಗದಲ್ಲೇ ಕೂರಿಸಿರ್ತಾರೆ. ರಂಗದಲ್ಲಿ ದೇವ್ರನ್ನ ಇಟ್ಬಿಟ್ಟು ಅಲ್ಲೂ ಒಂದು ಅರ್ಧ ಅರ್ಧ ಮುಕ್ಕಾಲು ಮುಕ್ಕಾಲು ಗಂಟೆ ಕೂರಿಸಿರ್ತಾರೆ ನಮ್ಮನ್ನ. ಯಾಕೆಂದರೆ ಅಲ್ಲೂ ದೇವ್ರಿಗೆಲ್ಲ ಪೂಜೆ ಮಾಡ್ತಾರೆ ಊರಿನ ಹಿರೀಕರೆಲ್ಲ. ಆಮೇಲೆ ಊರು ಊರಲ್ಲಿರೋ ಮಕ್ಳುಗಳು ದೊಡ್ಡವರೆಲ್ಲ ಪಟಾಕಿ ಕೂಡ ಹೊಡಿತಾ ಇರ್ತಾರೆ ಒಂದು ಸೈಡಲ್ಲಿ. ಅವ್ರ ಎಂಜಾಯ್ಮೆಂಟ್ ಅವ್ರು ಮಾಡ್ತಾ ಇರ್ತಾರೆ. ತುಂಬ ಜೋರಾಗಿ ಪಟಾಕಿ ಹೊಡಿತಾಯಿದ್ರು ಈ ಸಲ ಅಂತೂ. ಬಟ್ ಈ ಸಲ ಮಳೆ ಏನೂ ಇರಲಿಲ್ಲ. ಅಲ್ಲ ಸಲ ಸ್ವಲ್ಪನಾದರೂ ಮಳೆ ಬರ್ತೈತೆ, ಈ ಸಲ ಮಳೆನೇ ಇಲ್ಲ, ತುಂಬ ಬಿಸಿಲಿದೆ. ಹಾಗಾಗಿ ಎಲ್ಲರೂ ಸಖತ್ತಾಗಿ ರೆಡಿಯಾಗಿದ್ರು ಈ ಸಲ ಅಂತೂ. ಈ ಥರ ಪಂಜನೆಲ್ಲ ಕಟ್ಕೊಂಡು ತುಂಬ ಕುಣಿತ ಕೂಡ ಹಾಕ್ತಾರೆ ಒಂದು ಅರ್ಧ ಗಂಟೆ. ಅಲ್ಲಿ ಗುಡ್ಡಪ್ಪ ಅಂತ ಇರ್ತಾರೆ, ನಮ್ಮೂರ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಅವ್ರ ಮೈ ಮೇಲೆ ದೇವ್ರು ಬರುತ್ತೆ ಅಂತೆಲ್ಲ ಹೇಳಿ ಅವರು ಸ್ವಲ್ಪ ಚೆಂದ ಕುಣಿದ್ರು. ಅವ್ರದ್ದೆಲ್ಲ ಕುಣಿತ ಎಲ್ಲ ಆಗಿ ಇವ್ರದ್ದು ಡ್ಯಾನ್ಸ್ ಎಲ್ಲ ಮುಗಿದು ಇವ್ರು ಈ ಥರ ಪಂಜಲೆಲ್ಲ ಮಾಡಿ ಎಷ್ಟೋ ಹೊತ್ತು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇಲ್ಲೇ ಕತ್ಲಾಗಿ ಹೋಗ್ಬಿಟ್ಟಿತ್ತು. ನಾವು ಮತ್ತೆ ಹೊಲ್ದತ್ರ ಚಪ್ರ ಹಾಕಿ ದೇವಸ್ಥಾನ ರೆಡಿ ಮಾಡಿರ್ತಾರಲ್ವ, ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಇಲ್ಲೇ ಕತ್ಲಾಗಿತ್ತು. ಎಲ್ಲರೂ ಆಲ್ಮೋಸ್ಟ್ ಇಲ್ಲೇ ಸುಸ್ತಾಗ್ಬಿಟ್ಟಿದ್ರು. ಎಷ್ಟು ನಿಧಾನಕ್ಕೆ ಎಲ್ಲ ಪ್ರತಿಯೊಂದು ಮನೆಗೆ ಹೋಗಿ ಬರಬೇಕು ಅಂತ ಅಂದರೆ ಲೇಟ್ ಆಗ್ಬಿಟ್ಟಿರುತ್ತಲ್ವ. ಯಾರು ಇಷ್ಟು ಚಂದ ಇಷ್ಟು ರೆಡಿಯಾಗಿ ಸ್ಯಾರಿ ಎಲ್ಲ ಹಾಕಿ ಮ್ಯಾನೇಜ್ ಮಾಡೋಕೆ ಸ್ವಲ್ಪ ಕಷ್ಟನೇ ಇರುತ್ತೆ. ಈ ಸೆಕೆಲಂತೂ ತುಂಬ ಸೆಕೆನೂ ಆಗ್ತಾಯಿತ್ತು. ಎಲ್ಲ ಒಬ್ರಿಗೊಬ್ರು ಅಂಟ್ಕೊಂಡಂಗೆ ನಿಂತ್ಕೋತಾ ಇದ್ರು. ಮತ್ತು ಈ ಥರ ವಾಲ್ಗು ಸೆಟ್ಟವ್ರು ಮುಂದೆ ಹೋಗ್ತಾರೆ. ಅದಾದಮೇಲೆ ದೇವ್ರು ಬರುತ್ತೆ. ದೇವ್ರ ಹಿಂದೆ ನಾವು ತಂಬಿಟ್ಟು ಹೊತ್ಕೊಂಡಿರೋ, ತಂಬಿಟ್ಟನ್ನ ಆರತಿ ಹೊತ್ಕೊಂಡಿರೋ ಜನಗಳೆಲ್ಲ ಬರಬೇಕು ದೇವ್ರ ಹಿಂದೆ. ಅದು ಅವರು ಕರ್ಕೊಂಡು ಹೋಗ್ತಾ ಇರ್ತಾರೆ, ನಾವು ಅವ್ರ ಹಿಂದೆ ಹೋಗ್ತಿರ್ಬೇಕು. ಈಗ ನಾವು ಹೊಲ್ದ ಹತ್ರ ಹೋಗ್ಬೇಕು. ಹೊಲ್ದ ಹತ್ರ ಚಪ್ರ ಹಾಕಿರ್ತಾರೆ, ಅಲ್ಲಿ ದೇವಸ್ಥಾನನ ರೆಡಿ ಮಾಡಿರ್ತಾರೆ. ಈಗ ನಮ್ಮನವ್ರು ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಈಗ ನಾವೆಲ್ಲ ಅವ್ರ ಜೊತೆ ಅಲ್ಲಿಗೆ ಹೋಗಬೇಕು. ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಊರಿನ ಹೆಣ್ಮಕ್ಳಾಗಲಿ, ಹಳ್ಳಿ ಮಕ್ಕಳು, ಅವರು ಇವರು ಅಂತ ತುಂಬ ಜನ ನೆಂಟ್ರಿಷ್ಟೆಲ್ಲ ಬಂದಿದ್ದರು. ಚಿಕ್ಕ ಚಿಕ್ಕ ಮಕ್ಕಳು, ಫ್ರೆಂಡ್ಸ್ಗಳೆಲ್ಲ ಇದೇ ಹಬ್ಬದಲ್ಲಿ ಅಂತ ಅನಿಸುತ್ತೆ ಸಿಗೋದು. ಎಷ್ಟೊಂದು ವರ್ಷಗಳಾಗಿರುತ್ತೆ ಅವ್ರನ್ನ ನೋಡಿ. ಈ ಥರ ಹಬ್ಬಗಳಿಗೆ ಹೋದಾಗನೇ ಕ್ಲಾಸ್ಮೇಟ್ಸ್ ಆಗಲಿ, ಜೊತೇಲಿ ಓದೋರು, ಪರಿಚಯ ಇರೋರು, ಫ್ರೆಂಡು, ಅಕ್ಕಪಕ್ಕದವರು, ನೆಂಟ್ರಿಷ್ಟೆಲ್ಲ ಒಂದು ಕಡೆ ಸೇರಿದಾಗ ಒಂಥರ ಮನ್ಸಿಗೆ ಒಂಥರ ಖುಷಿನೂ ಆಗುತ್ತೆ. ನಮಗೂ ಬೆಂಗಳೂರಲ್ಲಿ ಇದ್ದು ಇದ್ದು ಒಂದೇ ಕಡೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ಅಲ್ಲೆಲ್ಲರನ್ನೂ ನೋಡಿದಾಗ ಒಂಥರ ಖುಷಿ ಆಯಿತು. ಎಲ್ಲರನ್ನೂ ಮಾತಾಡ್ಸಿದ್ವಿ. ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ರು. ಅವ್ರನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ಕೊಂಡು, ಊರಲ್ಲಿ ಕತ್ತಲೆ ಇರುತ್ತೆ ಅಂತ ಅಂದ್ಬಿಟ್ಟು ಏಕ ಸೀರೆ ಸೆಟ್ ಹಾಕಿದ್ರು. ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದು ಹಬ್ಬದ ವ್ಲಾಗ್ ಮಾಡಾಕಿದ್ನಲ್ಲ, ಅದೇ ಜಾಗಕ್ಕೆ ತೊಗೊಂಡೋಗಿದ್ರು. ಇದು ಪೂಜೆ ಎಲ್ಲ ಆದಮೇಲೆ ಇಲ್ಲೂ ಕೂಡ ದೇವ್ರನ್ನ ದೇವ್ರನ್ನ ಹೊತ್ಕೊಂಡು ಮತ್ತು ಆರತಿ ಹೊತ್ಕೊಂಡು ಆ ಚಪ್ರ ಸುತ್ತ ನಾವು ಭಕ್ತಿಯಿಂದ ಮೂರು ಸುತ್ತು ಸುತ್ತಬೇಕು. ಮೂರು ಸುತ್ತು ಸುತ್ತಾದಮೇಲೆ.
ಮರಿ ಕಡಿತಾರೆ. ಈ ಹಬ್ಬಕ್ಕೂ ಸುಮಾರು ಹನ್ನೊಂದು ಮರಿ ಏನೋ ಕಡ್ದಿದ್ರು ಅಂತ ಅನಿಸುತ್ತೆ. ಮೂರು ಸುತ್ತು ಸುತ್ತಾದಮೇಲೆ ನಮ್ಮನ್ನ ಒಂದು ಲೈನ್ ಮಾಡಿರ್ತಾರೆ. ಅಂದರೆ ಫಸ್ಟು ಸ್ಯಾರಿಗಳನ್ನ ಬಿಟ್ಕೊಂಡು ಬಂದಿರ್ತಾರೆ, ಯಾಕೆಂದರೆ ನಾವು ಹೊತ್ಕೊಂಡಿರೋ ಆರತಿನ ಅದ್ರ ಮೇಲೆ ಇಡಬೇಕು ಅಂತ. ಆಮೇಲೆ ನಾವು ಜಾಗ ಮಾಡಿಕೊಂಡು ಅಲ್ಲಲ್ಲೇ ಒಂದೊಂದು ಕುತ್ಕೋಬೇಕು. ಕುತ್ಕೊಂಡಾದಮೇಲೆ ಅಲ್ಲಿಂದ ಒಂದು ತೀರ್ಥ ತೊಗೊಬಂದು ನಮಗೆಲ್ಲ ಹಾಕ್ತಾರೆ ಯಾರಾದರೂ ಒಬ್ಬರು. ಅದಾದಮೇಲೆ ಒಬ್ಬರು ನಾವು ತೊಗೊಂಡು ಬಂದಿರೋ ಪೂಜೆ ಸಾಮಾನು ತೊಗೊಂಡೋಗ್ತಾರೆ, ಇನ್ನೊಬ್ಬರು ಸೊ ಸ್ವಲ್ಪ ತಂಬಿಟ್ಟನ್ನ ಈ ಥರ ಮುರ್ಕೊಂಡು ಹೋಗ್ತಾರೆ. ನಾವೇ ಮುರ್ಕೊಡ್ಬೋದು, ಇಲ್ಲ ಅವರೇ ಬೇಕಾದರೂ ಮುರ್ಕೊಂಡು ಹೋಗ್ತಾರೆ. ಆಮೇಲೆ ಅವರೆಲ್ಲ ಹಂಚ್ಕೋಬೇಕಲ್ಲ, ಅದಕ್ಕಾಗಿ. ಹಂಗಾದ್ಮೇಲೆ ಮತ್ತೆ ಮರಿ ಕಡಿತಾರೆ. ಆ ದೇವ್ರಿಗೆ ಬಲಿ ಒಂದು ಎಷ್ಟು ಮರಿ ಕೊಡ್ತಾರೆ, ಒಂದು ಎರಡು ಮೂರು ಈ ಥರ ದೇವ್ರನ್ನ ಇಟ್ಬಿಟ್ಟು ಇಲ್ಲಿ ದೇವ್ ಮರಿನ ಬಲಿ ಕೊಟ್ಟರು. ಮರಿ ಬಲಿ ಕೊಟ್ಟಾದಮೇಲೆ ನಾವು ಮತ್ತೆ ಇನ್ನೊಂದು ಸತಿ ಪೂಜೆ ಆದಮೇಲೆ ನಾವು ಮನೆಗೆ ಹೋಗಬೇಕು. ನಾವು ಮನೆಗೆ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಹತ್ತು ಗಂಟೆ ಆಗೋಗಿತ್ತು. ಹತ್ತು ಗಂಟೆ ಆಗೋಗಿತ್ತು. ಅವ್ರು ಮರಿ ಕೊಟ್ಟಮೇಲೆ ನಾವು ಅದನ್ನು ಅಡುಗೆ ಮಾಡಿ ತೊಗೊಂಡೋಗಿ ವರಿ ಕೊಟ್ಟೆ ಹನ್ನೆರಡು ಗಂಟೆ ಆಗಿತ್ತು. ಆಮೇಲೆ ಮನೆ ಮಂದಿ ಎಲ್ಲ ಊಟ ಮಾಡಿದ್ದು. ಇದು ಅದ್ರ ಬೆಳಗ್ಗೆ ಮಾರನೇ ದಿನ ನಮ್ಮನೇಲಿ ನಮಗೆ ಅಂತಲೇ ಸಪ್ರೇಟಾಗಿ ಒಂದು ಮರಿ ಕಟ್ಕೊಂಡಿದ್ವಿ. ಯಾಕೆಂದರೆ ನಮ್ಮನೆಗೆ ಸಾಲೋದಿಲ್ಲ, ನೆಂಟರು ಜಾಸ್ತಿ ಇದ್ದಾರೆ, ನಮ್ಮದು ಸ್ವಲ್ಪ ದೊಡ್ಡ ಬಳಗ, ನಮ್ಮನೇಲೇ ತುಂಬ ಜನ ಇದ್ದೀವಿ. ಹಾಗಾಗಿ ನಾವೇ ಒಂದು ಮರಿ ತೊಗೊಂಡು ಕಟ್ಕೊಂಡಿದ್ವಿ. ಮತ್ತು ಒಂದು ಹದಿನೈದು ಕೆ ಜಿ ಏನೋ ಚಿಕನ್ ತರಿಸಿ ತಂದಿದ್ದರು, ಅದೆಲ್ಲ ಮಾಡಿದ್ವಿ. ನಮ್ಮನೇಲಿ ನಮ್ಮ ಅಣ್ಣನೇ ಭಟ್ಟ, ನಮ್ಮ ಅಣ್ಣನೇ ಅಡುಗೆ ಮಾಡಿಕೊಟ್ಟಿದ್ದ. ಅಣ್ಣ ಅಂದರೆ ನಮ್ಮ ದೊಡ್ಡಮ್ಮನ ಮಗ, ಅವರೇ ಎಲ್ಲ ಅಡುಗೆ ಮಾಡಿದರು, ನಾವೇನು ಮಾಡಿರಲಿಲ್ಲ. ನಾವು ಬರೀ ಹೆಲ್ಪಿಂಗ್ ಅಷ್ಟೇ, ಅವರಿಗೆ ಅದು ಇದು ಅಂತ ಹೆಲ್ಪ್ ಮಾಡ್ತಾಯಿದ್ವಿ. ನಮ್ಮ ಮನೇಲೇ ಮರಿ ಕಡ್ದು ಎಲ್ಲನೂ ಮಾಡಿಕೊಟ್ರು. ಮ ಕಡಿಯೋಕ್ಕೆ ಅಂತ ಬೇರೆಯವ್ರು ಬಂದಿದ್ದರು. ನೈಟು ನಾವು ಅಡುಗೆ ಮಾಡಿ ಮಲಗಿದ್ದೇ ಲೇಟಾಗಿತ್ತು. ಊಟ ಮಾಡಿ ಸುಮಾರು ಒಂದು ಗಂಟೆ ಆಗಿತ್ತು. ಮತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡಿದ್ವಿ. ಈ ಥರ ಹಬ್ಬಗಳಲ್ಲಿ ನಿದ್ದೆಯೂ ಕೂಡ ಕರೆಕ್ಟಾಗಿ ಆಗೋದಿಲ್ಲ. ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಎಲ್ಲ ನಾವು ಬಿಡಿಸ್ಕೊಟ್ವಿ. ನಮ್ಮ ಅಣ್ಣ ಪಾಪ ಎಲ್ಲ ಕಟ್ ಮಾಡ್ಕೊಂಡ್ರು. ಮತ್ತು ಖಾರನ ಮಿಕ್ಸಿಲಿ ರುಬ್ಬಕ್ಕಾಗಲ್ಲ ಮಸಾಲೆ ಎಲ್ಲ ಅಂತ ಪಕ್ಕದೂರ್ಗೆ ಹೋಗಿ ಮಿಲ್ ಮಸಾಲೆ ಎಲ್ಲ ರುಬ್ಬಿಸ್ಕೊಂಡು ಬಂದರು. ನಮ್ಮ ಅಣ್ಣ ಮಟನ್ ಎಲ್ಲ ಬೇಯೋಕ್ಕೆ ಗ್ಯಾಸ್ ಮೇಲೆ ಆಗಲ್ಲ, ಒಲೆ ಮೇಲೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಮನೆ ಪಕ್ಕದಲ್ಲಿ ಗದ್ದೆ ಸೈಟ್ ಇದೆ ನಮ್ಮದು, ಅಲ್ಲಿ ಒಲೆ ಹಾಕೊಂಡು ನೀಟಾಗಿ ಮನೆ ಸಾಂಬಾರು ಮಾಡ್ತು ಪಾತ್ರೆ ಪಾತ್ರೆಯಲ್ಲೇ ಒಲೆಯಲ್ಲಿ ಅಣ್ಣನೇ ಮಾಡಿದ್ದು, ನಾವೇನೂ ಮಾಡಿಲ್ಲ ಪಾಪ. ಇನ್ನೆಲ್ಲ ಗ್ಯಾಸ್ ಮೇಲೆ ಮಾಡಿದರು. ಬೋಟಿ, ಚಿಕನ್ನು ಮತ್ತು ರೈಸು, ಮುದ್ದೆ ಎಲ್ಲ ಗ್ಯಾಸ್ ಮೇಲೆ ಮಾಡ್ಕೊಂಡ್ವಿ. ಸಾಂಬಾರು ಮಾತ್ರ ನಮ್ಮ ಅಣ್ಣ ಒಲೆ ಮೇಲೆ ಮಾಡಿದ್ದು. ತುಂಬ ಅಂದರೆ ತುಂಬಾ ಸೆಕೆ ಇತ್ತು ನಮಗಂತೂ. ಎಲ್ಲಾದರೂ ಕೆರೆಗಿರೋ ಜಾಗಕ್ಕೆ ಹೋಗ್ಬಿಡೋಣ ಅನ್ನಿಸ್ತಾಯಿತ್ತು, ಅಷ್ಟು ಸೆಕೆ ಇತ್ತು. ನಾವು ಕೊನೆಗೆ ಊಟ ಬಡಿಸೋ ಟೈಮಲ್ಲಿ ಮನೇಲೇ ಇರಲಿಲ್ಲ, ಅಮ್ಮರೇ ಮಾಡಿಕೊಂಡ್ರು. ನಾನು ಆ ವೀಡಿಯೋ ಕೂಡ ಶೂಟ್ ಮಾಡಿರಲಿಲ್ಲ, ಯಾಕೆಂದರೆ ನಾನು ಇರಲೇ ಇಲ್ಲ, ನಾವೆಲ್ಲ ಹೊರಗೆ ಹೋಗ್ಬಿಟ್ಟಿದ್ವಿ ಸೆಕೆ ತಡಿಯೋಕ್ಕಾಗ್ದೇ. ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ನಮ್ಮ ಪಾಪನೂ ತುಂಬ ಸೆಕೆಗೆ, ಅವಳಿಗಂತೂ ಜನ ಜಾಸ್ತಿ ಆಗ್ತಾ ಆಗ್ತಾ ತುಂಬ ಸೆಕೆ ಕೂಡ ಆಗ್ತಾಯಿತ್ತು. ಅದಂತೂ ಬಕೆಟಿಗೆ ನೀರು ಆನ್ ಮಾಡ್ಕೊಂಡು ಅಲ್ಲಿ ಒಳಗಡೆ ಬಕೆಟ್ ಒಳಗಡೆನೇ ಕುತ್ಕೊತಾಯಿತ್ತು. ಅದನ್ನ ನೋಡಿ ನಮ್ಮ ಹಸ್ಬೆಂಡ್ ಬಾ ಸ್ವಲ್ಪ ಹೊತ್ತು, ನಮ್ಮೂರಿಂದ ಜಸ್ಟ್ ಎರಡು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ತಣ್ಣೂರು ಕೆರೆ, ಅಲ್ಲಿಗೆ ಹೋಗಿ ಬರೋಣ ಅಂತ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ನಾವು ಪಾಪನ ಕರ್ಕೊಂಡು ನನ್ನ ತಮ್ಮನ ಸರಿ, ಎಲ್ಲರೂ ತಣ್ಣೂರು ಕೆರೆಗೆ ಹೋಗೋಣ ಅಂತ ಹೊರಟ್ವಿ. ತುಂಬ ಅಂದರೆ ತುಂಬ ಸೆಕೆ ಇತ್ತು. ಆ ಒಲೇಲಿ ಅಡುಗೆ, ಮನೆ ಒಳಗಡೆ ಗ್ಯಾಸ್ ಅಡುಗೆ, ಆ ಮೋಲ್ಡ್ ಮನೆಗೂ ಅದಕ್ಕೂ ಬಿಸಿಲಿಗೆ ತುಂಬಾ ಸೆಕೆ ಸೆಕೆ ಆಯ್ತಾಯಿತು. ನಾವು ಅಲ್ಲಿ ಹೋಗಿದ್ದು ಸ್ವಲ್ಪ ಸಮಾಧಾನ ಆಯಿತು, ತುಂಬ ಖುಷಿ ಆಯ್ತಾಯಿತು. ಸ್ವಲ್ಪ ನೀರು ನೋಡಿ ಆಟ ಆಡಿದ್ಮೇಲೆ ಸ್ವಲ್ಪ ಚಿಲ್ಡ್ ಆಯಿತು. ಸರಿ, ಒನ್ ಅವರ್ ಎರಡು ಅವರ್ ಟೈಮೇ ಆಗೋಯ್ತು. ನಾವು ಹೋಗೋಷ್ಟೊತ್ತಿಗೆ ಎಲ್ಲರೂ ಹೊರಟೆ ಹೋಗಿದ್ರು. ನಮ್ಮ ಅಮ್ಮನೆಲ್ಲ ಮ್ಯಾನೇಜ್ ಮಾಡಿದರು. ಮನೇಲಿ ನಮ್ಮ ಅಕ್ಕರೆಲ್ಲ ಇದ್ದರು, ನಮ್ಮ ಅತ್ತಿಗೆರೆಲ್ಲ ಮಾಡಿಕೊಟ್ರು. ಎಲ್ಲರೂ ಕಾ ಮತ್ತೆ ಊಟ ಎಲ್ಲ ಮಾಡಿ ಊಟ ಎಲ್ಲ ಮುಗಿಸಿ ಕಾಂಪೌಂಡ್ ಒಳಗೆ ಗಾಳಿ ತಗೊಳ್ತಾ ಕೂತಿದ್ವಿ. ಇದಾಗಿತ್ತು ನನ್ನ ವ್ಲಾಗ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you.